ಆತ್ಮೀಯತೆ, ಯಾರನ್ನು ಕೂಡ ಆತನ ಹತ್ತಿರ ಸೆಳೆಯುತ್ತದೆ, ಯಾರನ್ನು ಕೂಡ ಆತನ ಹತ್ರ ಮಾತಾಡಿರ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥ ಅಶ್ರಫ್ ಕುಟುಂಬ ಇವತ್ತು ಕಣ್ಣೀರಲ್ಲಿ ಅಳುವುದನ್ನು ನಮಗೆ ನೋಡ್ಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹಾಗಾಗಿ ಅಶ್ರಫ್ನ ಕುಟುಂಬದ ಜೊತೆ ನಾವು ನಿಲ್ಬೇಕಾಗಿದೆ. ಅಶ್ರಫ್ ಇವತ್ತು ನಮ್ಮ ಜೊತೆ ಇಲ್ಲ, ಆದ್ರೆ ಅಶ್ರಫ್ನಿಗೆ ಇದ್ದಂತ ಜನಪರ ಕಾಳಜಿಯನ್ನ ಮುನೀರ್ ಕಾಟಿಪಳ್ಳ ಅವರು ನಮ್ಗೆ ಇವತ್ತು ಹೇಳಿದ್ದಾರೆ. ಈ ರೀತಿಯಾಗಿ ಅಶ್ರಫ್ನ ಕುಟುಂಬದ ಜೊತೆಯಲ್ಲಿ ನಿಲ್ಬೇಕಾಗಿರ್ತಕ್ಕಂಥ ನಮ್ಮ ಜವಾಬ್ದಾರಿ. ಬಹುಶಃ ಇವತ್ತು ಅಶ್ರಫ್ ಅಪಘಾತದಲ್ಲಿ ಸಾವು ಸಂಭವಿಸಿದ ಅಶ್ರಫ್ ಅಶ್ರಫ್ ಇವತ್ತು ಅಪಘಾತದಲ್ಲಿ ನಮ್ಮನ್ನ ಅಗಲಿದ್ದಾರೆ. ಒಂದು ವೇಳೆ ಅಶ್ರಫನ್ನ ಯಾರಾದ್ರೂ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಕೋಮುವಾದದ ವಿಚಾರದಲ್ಲಿ ಕೊಂದಿದ್ರೆ ಇವತ್ತು ಲಕ್ಷಾಂತರ ಜನ ಸೇರ್ತಾ ಇದ್ರು. ನನ್ನ ನಾಗರಿಕರ ಈ ರೀತಿಯ ಒಂದು ಪ್ರತಿಕ್ರಿಯೆಗೆ ಬಹಳ ನೋವಾಗ್ತದೆ. ಸಾವು ಸಾವಾಗಿ ನೋಡ್ಬೇಕು. ಸಾವಾಗಿರ್ತಕ್ಕಂಥ ಕುಟುಂಬ ಅದು ಕೊಲೆ ಆಗಿರ್ಲಿ ಅಥವಾ ಸಹಜ ಸಾವಾಗಿರ್ಲಿ, ಅಪಘಾತಗೊಳಗಾಗಿರ್ಲಿ, ಆ ಕುಟುಂಬದ ಕಣ್ಣೀರು, ಅಶ್ರಫ್ನ ಹೆಂಡತಿಯ ಕಣ್ಣೀರು, ಆತನ ಮಕ್ಕಳ ಕಣ್ಣೀರು, ನಾಳೆ ಕೊಲೆಯಾಗಿ ನಿನ್ನೆ ಕೊಲೆಯಾದಂತಹ ಕುಟುಂಬದ ಅಥವಾ ಇತರ ರೀತಿಯಲ್ಲಿ ಸಹಜ ಸಾವಿಗೊಳಗಾದಂತ ಕಣ್ಣೀರನ್ನ ಮುಟ್ಟಿ ನೋಡಿದ್ರೆ, ಎಲ್ಲಾ ಕಣ್ಣೀರು ಕೂಡ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅದು ಬಿಸಿಯಾಗಿರ್ತದೆ, ಅದರ ನಾಲಿಗೆ ಮೇಲೆ ಇಟ್ಟರೆ ಅದು ಉಪ್ಪಿನ ಒಂದು ರುಚಿಯನ್ನ ಕೊಡ್ತದೆ. ಆ ರೀತಿಯಾಗಿ ಕಣ್ಣೀರಿಗೆ ಯಾವ ರೀತಿ ರೀತಿಯಲ್ಲಿ ಕೂಡ ಆ ಕೊಲೆ ಯಾವುದೇ ರೀತಿಯ ಆ ಅಪಘಾತ ಎನ್ನುವಂಥದ್ದಿಲ್ಲ. ಕೊಲೆಗಳು ಯಾವುದೇ ರೀತಿ ಸಾವು ಸಾವೇ. ಹಾಗಾಗಿ ಈ ರೀತಿಯಾದಂತಹ ಒಂದು ನೋವಿನ ಈ ಸಂದರ್ಭದಲ್ಲಿ ನಾವು ಈ ರಾಜ್ಯದ ರಾಜ್ಯವನ್ನು ನಾವು ಕೇಳ್ತಾ ಇರುವಂತದ್ದು. ಇವತ್ತು ಹೆದ್ದಾರಿ ಪ್ರಾಧಿಕಾರ ಕೇಂದ್ರ ಸರ್ಕಾರದ ಇರ್ಬೋದು, ಕೇಂದ್ರ ಸರ್ಕಾರದ ನಮ್ಗೆ ರಾಜ್ಯ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ನಗರ ಪಾಲಿಕೆ ಇದೆ. ಯಾಕೆ ಇಲ್ಲಿ ಈ ರೀತಿಯಾದಂತಹ ಒಂದು ದೊಡ್ಡ ದೊಡ್ಡ ಗುಂಡಿಗಳಿಗೆ ಜನ ಬಿದ್ದು ಸಾಯ್ತಾ ಇದ್ರು ಕೂಡ ಮಾತಾಡ್ತಾ ಇಲ್ಲ? ಯಾಕೆ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ಉಸ್ತುವಾರಿ ಮಂತ್ರಿಗಳಿಗೆ ಜವಾಬ್ದಾರಿ ಇಲ್ವಾ? ಇಲ್ಲಿ ಉಸ್ತುವಾರಿ ಮಂತ್ರಿಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಿವಿ ಹಿಂಡತಕ್ಕಂತ ಶಕ್ತಿ ಇಲ್ವಾ? ಯಾಕೆ ಇಲ್ಲ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕು. ಹೆದ್ದಾರಿ ಪ್ರಾಧಿಕಾರ ಕೇಂದ್ರ ಸರ್ಕಾರದ ಇರಬಹುದು, ಆದ್ರೆ ಇಲ್ಲಿ ಕೆಲಸ ಮಾಡುವಂತಹದ್ದು, ಇಲ್ಲಿ ಓಡಾಡ್ತಕ್ಕಂಥವ್ರು ಜನಸಾಮಾನ್ಯರು. ಅದು ಹೆದ್ದಾರಿ ಪ್ರಾಧಿಕಾರದ ರಸ್ತೆ ಇರಲಿ, ಪಿ ಡಬ್ಲ್ಯೂ ರಸ್ತೆ ಇರಲಿ ಅಥವಾ ಪಾಲಿಕೆ ರಸ್ತೆ ಇರಲಿ, ಓಡಾಡ್ತಕ್ಕಂಥವ್ರು ಜನಸಾಮಾನ್ಯರು. ಅವರಿಗೆ ಬೇಕಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಡುವಂತ ಜವಾಬ್ದಾರಿ ಸರ್ಕಾರದ್ದು ಮತ್ತು ಜನಪ್ರತಿನಿಧಿಗಳು. ಹಾಗಾಗಿ ಇಲ್ಲಿ ಈ ಒಂದು ಈ ಒಂದು ಘಟನೆ ಒಂದು ಬಿಡಿ ಘಟನೆಯಾಗಿ ನೋಡುವುದಲ್ಲ. ಈ ರಸ್ತೆ ಅಪಘಾತದಲ್ಲಿ ಹೆದ್ದಾರಿಯ ಗುಂಡಿಗಳಿಂದ ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಅವರೆಲ್ಲರಿಗೂ ಕೂಡ ಪರಿಹಾರವನ್ನು ಕೊಡಬೇಕು. ಕೈ ಕಾಲು ಮುರಿದು ಇವತ್ತು ಎಷ್ಟೋ ಜನ ದುಡಿಲಿಕ್ಕೆ ಆಗದ ರೀತಿಯಲ್ಲಿ ಶಾಶ್ವತ ಅಂಗವಿಕಲತೆಯನ್ನ ಹೊಂದಿರತಕ್ಕಂಥವರಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಪರಿಹಾರವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ಸಂದರ್ಭದಲ್ಲೂ ಕೂಡ ಈ ರೀತಿಯ ಆಲೋಚನೆಯನ್ನ, ಚಿಂತನೆಯನ್ನ ನಮ್ಮ ಜನಪ್ರತಿನಿಧಿಗಳಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗದಿದ್ರೆ ಇವತ್ತು ಬ್ರಿಜೇಶ್ ಶೆಟ್ ಅವರು ಹೊಸದಾಗಿ ಎಂ ಪಿ ಆಗಿದ್ದಾರೆ ನೋಡಿ. ಈ ರೀತಿಯಲ್ಲಿ ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಜನರ ಜೊತೆಯಲ್ಲಿ ನಿಲ್ಲಿ, ನೋವಿನಲ್ಲಿರ್ತಕ್ಕಂಥವರಿಗೆ ಜೊತೆಯಲ್ಲಿ ಸ್ಪಂದನೆ ಮಾಡುವಂತಹ ನೀವು ಒಂದು ತೀರ್ಮಾನವನ್ನ ಮಾಡಿ. ಬದಲಾಗಿ ನೀವು ಕೂಡ ನಳಿನ್ ಕುಮಾರ್ ಕಟೀಲ್ರ ರೀತಿಯಲ್ಲಿ ಆಗುದಾದ್ರೆ, ನಳಿನ್ ಕುಮಾರ್ ಕಟೀಲ್ ಈಗ ಅಡ್ರೆಸ್ಸು, ಹುಡುಕಿದ್ರು ಸಿಗುವುದಿಲ್ಲ, ಟಾರ್ಚ್ ಹಾಕಿದ್ರು ಸಿಗುವುದಿಲ್ಲ. ಆ ಪರಿಸ್ಥಿತಿ ನಿಮಗೂ ಬರ್ತದೆ. ನಾಳೆ ಜನರ ವಿರುದ್ಧ ನಿಂತಿರ್ತಕ್ಕಂಥ ಭರತ್ ಶೆಟ್ಟಿಗೂ ಬರ್ತದೆ, ವೇದವ್ಯಾಸ ಕಾಮತಿಗೂ ಬರ್ತದೆ, ಇಲ್ಲಿಂದ ಆರಿಸಿ ಆರಿಸಿ ಹೋಗಿರ್ತಕ್ಕಂಥ ಪ್ರತಿಯೊಂದು ಜನಪ್ರತಿನಿಧಿಗಳು ಬರ್ತದೆ. ಇವತ್ತು ನೆನಪಿನಲ್ಲಿ ಇಟ್ಟುಕೊಳ್ಬೇಕಾದಂತ ಹೆಸರುಗಳನ್ನ ಮುನೀರ್ ಕಾಟಿಪಳ್ಳ ಹೇಳಿದ್ದಾರೆ. ಇಲ್ಲಿ ಯಾರ ಹೆಸರುಗಳು ಅಜರಾಮರವಾಗಿರುತ್ತೆ ಅಂತ ಹೇಳಿದ್ರೆ, ಜನರ ಜೊತೆಯಲ್ಲಿ ಯಾವತ್ತು ಕೂಡ ಎಷ್ಟೇ ಕಷ್ಟದ ಸಂದರ್ಭದಲ್ಲೂ ಜನರ ಜೊತೆಯಲ್ಲಿ ನಿಂತವರು ಜನರ ಹೃದಯದಲ್ಲಿ ಸ್ಥಾನವನ್ನು ಪಡಿತಾರೆ. ಜನರ ಜೊತೆ ನಿಲ್ಲದಂತ ಬ್ರಿಜೇಶ್ ಚೌಟ, ಭರತ್ ಶೆಟ್ಟಿಯ, ನಳಿನ್ ಕುಮಾರ್ ಕಟೀಲ್ ಅಂತವರು ಕಸದ ಬುಟ್ಟಿಯಲ್ಲಿ ಇರ್ತಾರೆ ಎನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಅಶ್ರಫ್ ಸಾವಿಗೆ ನ್ಯಾಯವನ್ನ ಕೊಡಿಸುವಂತ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮುಂದುವರಿಸ್ತೀವಿ. ಅಶ್ರಫ್ ಸಾವಿಗೆ ನ್ಯಾಯ ಸಿಗಬೇಕು. ಇನ್ನು ಮುಂದೆ ಯಾವುದೇ ಸಾವುಗಳು ಸಂಭವಿಸಿದಾಗ ನಾನು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡುವಂತದ್ದು, ಗುಂಡಿಗಳಿಂದ ಬಿದ್ದು ಸತ್ರೆ ಅಲ್ಲಿ ಯಾವುದೋ ಒಂದು ಅಮಾಯಕ ಲಾರಿ ಚಾಲಕರನ್ನ, ಬಸ್ ಚಾಲಕರನ್ನ ಆರೋಪಿಯಾಗಿ ಕೋರ್ಟ್ ಮುಂದೆ ಹೋಗಿ ನಿಲ್ಲಿಸುವ ಬದಲಾಗಿ ಈ ಆರೋಪಿಗಳು ಯಾರಾಗಿರ್ಬೇಕಂತ ಹೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನ ನೀವು ಬಂಧಿಸಿ ನೀವು ಕಟಕಟೆಯಲ್ಲಿ ನಿಲ್ಲಿಸುವಂತಹ ದಿನಗಳು ಯಾವಾಗ ಬರ್ತದೆಯೋ ಅವತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳು, ನಮ್ಮ ರಸ್ತೆಗಳು ಸರಿಯಾಗ್ತದೆ. ಅದು ಬದಲು ಯಾವುದೋ ಒಬ್ಬ ಬಡವ ಚಾಲಕರನ್ನ